ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ಬಸವಣ್ಣನವರ ವಚನಗಳ ಬಗ್ಗೆ ನೋಡ್ತಾ ಹೋಗೋಣ. ವಿದ್ಯಾರ್ಥಿಗಳೇ, ಮೊದಲದಾಗಿ ಬಸವಣ್ಣ ಅವರ ಪರಿಚಯವನ್ನು ನೋಡೋದಾದ್ರೆ, ಬಸವಣ್ಣನವರು 12ನೇ ಶತಮಾನದ ಪ್ರಮುಖ ವಚನಕಾರರಾಗಿದ್ದರು. ಭಕ್ತಿ ಭಂಡಾರಿ ಅಂತಾನೆ ಅವರು ಪ್ರಸಿದ್ಧರಾಗಿರುವಂಥದ್ದು. ಸಾಮಾಜಿಕ ಧಾರ್ಮಿಕ ಆಂದೋಲನದ ಕೇಂದ್ರ ವ್ಯಕ್ತಿಯಾಗಿ ಭಕ್ತಿ ಪರಂಪರೆಯನ್ನು ಮುಂದುವರಿಸ್ತಾರೆ. ಸಾಮಾಜಿಕ ಕೊಡುಗೆಯನ್ನ ಕೊಟ್ಟಂಥವ್ರು ಅವರು. ನೋಡಿ, ವೈದಿಕ ಧರ್ಮವನ್ನು ತೊರೆದು ಶಿವಭಕ್ತಿ ಎಡೆಗೆ ಶರಣರನ್ನ ಕೊಂಡೊಯ್ದವರು. ಸಮಾಜದಲ್ಲಿ ಆಳವಾಗಿ ಊರಿರುವ ಎಲ್ಲ ಬಗೆಯ ತಾರತಮ್ಯ ಭಾವಗಳನ್ನು ತೊಡೆದು ಹಾಕಿ ಸಮ ಸಮಾಜವನ್ನು ಕಟ್ಟಲಿಕ್ಕೆ ಪ್ರಯತ್ನ ಮಾಡಿದಂಥ ಶ್ರೇಷ್ಠ ಸಮಾಜ ಸುಧಾರಕರು ಅಂತಾನೆ ಕರಿತಾ ಹೋಗ್ತೇವೆ. ಆಮೇಲೆ ಜಾತಿ ಮತ್ತು ವರ್ಣ ವ್ಯವಸ್ಥೆಯ ನಿಲುವುಗಳಿಗೆ ವಿರೋಧ ವ್ಯಕ್ತಪಡಿಸಿ ಕಾಯಕದ ಮಹತ್ವವನ್ನು ಸಾರಿದಂಥವರು ಬಸವಣ್ಣನವರು. ಬಸವಣ್ಣನವರ ಅಂಕಿತ ನಾಮ ಕೂಡಲ ಸಂಗಮ ದೇವ. ಇಷ್ಟು ಬಸವಣ್ಣನವರ ಪರಿಚಯ. ಈಗ ಪದ್ಯಕ್ಕೆ ಹೋಗ್ಬಿಡೋಣ. ಮೊದಲನೇ ಪದ್ಯವನ್ನು ನೋಡೋಣ. ಮೊದಲನೇ ಪದ್ಯ: ಸಗಣಿಯ ಬೆನಕಂಗೆ ಸಂಪಗೆಯರಳಲ್ಲಿ ಪೂಜಿಸಿದರೆ ರಂಜನೆಯಲ್ಲದೆ ಅದು ಗಂಜಳ ಬಿಡದಣ್ಣ. ಮಣ್ಣ ಪುತ್ತಳಿಯ ಮಾಣದೆ ಜಲದಲ್ಲಿ ತೊಳೆದರೆ ನಿಚ್ಚಕ್ಕೆ ಕೆಸಬಹುದಲ್ಲದೆ ಅದಚ್ಚುಗ ಬಿಡದಣ್ಣ. ಲೋಕದ ಮಾನವಂಗೆ ಶಿವದೀಕ್ಷೆಯ ಕೊಟ್ಟರೆ ಕೆಟ್ಟವನೇಕೆ ಶಿವಭಕ್ತನು ಕೂಡಲ ಸಂಗಮ ದೇವ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ವಿದ್ಯಾರ್ಥಿಗಳೇ, ಇಲ್ಲಿ ಸಗಣಿಯಿಂದ ಮಾಡಿದ ಗಣಪತಿಯ ಮೂರ್ತಿ ಅಂದ್ರೆ ಬೆನಕನಿಗೆ ಸುಗಂಧ ಭರಿತ ಸಂಪಿಗೆ ಹೂವುಗಳಿಂದ ಪೂಜೆ ಮಾಡಿದ್ರು ಕೂಡ ಅದು ಪೂಜೆಗೆ ಸಂತೋಷ ಪಡಬಹುದು. ಆದರೆ ಅದರ ಮೂಲ ಸ್ವಭಾವ ಗೋಮಯವನ್ನ, ಸಗಣಿಯನ್ನ ಬಿಟ್ಟು ಪವಿತ್ರ ಗಂಜಳವನ್ನ ಅದು ನೀಡುವುದಿಲ್ಲ. ಮಣ್ಣಿನಿಂದ ಮಾಡಿದ ಬೊಂಬೆಯನ್ನ ಎಷ್ಟು ಬಾರಿ ನೀರಲ್ಲಿ ತೊಳೆದ್ರೂ ಅದು ಶುದ್ಧವಾಗುವ ಬದಲು ದಿನದಿಂದ ದಿನಕ್ಕೆ ಹೆಚ್ಚು ಕೆಸರಾಗ್ತಾ ಹೋಗುತ್ತೆ. ಅದು ಎಂದಿಗೂ ಕೂಡ ತನ್ನ ಮಣ್ಣಿನ ರೂಪವನ್ನು ಬಿಟ್ಟು ಅಚ್ಚು ಅಥವಾ ಆಕಾರ ಉಳಿಸಿಕೊಳ್ಳುವುದಿಲ್ಲ. ಈ ಲೋಕದ ಮಾನವನಿಗೆ ಶಿವದೀಕ್ಷೆಯನ್ನು ನೀಡಿದ ಮಾತ್ರಕ್ಕೆ ಮೂಲತಃ ಮನಸ್ಸು ಗುಣಗಳನ್ನು, ಕೆಟ್ಟ ಮನಸ್ಸು ಕೆಟ್ಟ ಗುಣಗಳನ್ನು ಹೊಂದಿರುವಂತಹ ವ್ಯಕ್ತಿ ನಿಜವಾದ ಶಿವಭಕ್ತ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಬಸವಣ್ಣನವರು ಹೇಳ್ತಾ ಇದ್ದಾರೆ. ಅಂದ್ರೆ ಶಿವಭಕ್ತ ನಿಜವಾಗ್ಲೂ ಕೂಡ ಒಳಗಡೆ ಸ್ವಚ್ಛತೆಯನ್ನ ಇಟ್ಕೋಬೇಕು ಅನ್ನುವಂಥ ದೃಷ್ಟಿಕೋನದಲ್ಲಿ ಬಸವಣ್ಣನವರು ಈ ಒಂದು ಭಾಗದಲ್ಲಿ ಹೇಳಿದ್ದಾರೆ. ಎರಡನೇ ಪದ್ಯ ನೋಡೋಣ. ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ ಮನೆಯೊಳಗೆ ಒಡೆಯನಿದ್ದಾನೋ ಇಲ್ಲವೋ, ತನುವಿನೊಳಗೆ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ ಮನೆಯೊಳಗೆ ಮನೆಯೊಡೆಯನಿಲ್ಲ ಕೂಡಲ ಸಂಗಮ ದೇವ. ಅಂದ್ರೆ ಈ ವಚನದಲ್ಲಿ ನಮ್ಮ ದೇಹವೇ ಮನೆ, ಮತ್ತು ನಮ್ಮೊಳಗಿನ ಅರಿವು ಆತ್ಮ ದೇವರು ಆ ಮನೆಯ ಒಡೆಯ ಅಂತೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಮನೆಯ ಉದಾಹರಣೆ, ಒಬ್ಬ ಯಜಮಾನ ವಾಸ ಮಾಡುವಂತಹ ಮನೆ ಯಾವಾಗಲೂ ಕೂಡ ಚೆನ್ನಾಗಿರುತ್ತೆ. ಆದರೆ ಒಂದು ಮನೆ ಹೊಸ್ಲಲ್ಲಿ ಹುಲ್ಲು ಬೆಳೆದು ಮನೆಯೊಳಗೆ ಧೂಳು ಕಸ ತುಂಬಿಕೊಂಡಿದ್ರೆ ಆ ಮನೆಯಲ್ಲಿ ಯಾರು ವಾಸಿಸ್ತಿಲ್ಲ, ಮನೆಯ ಒಡೆಯ ಇಲ್ಲ ಅಂತಾನೆ ಅರ್ಥ ಆಗತ್ತೆ. ಹಾಗಾಗಿ ಇಲ್ಲಿ ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೇ ಅಂತಂದ್ರೆ ಆ ಮನೆಯ ಒಳಗಡೆ ದೇವ್ರಿದಾನೋ ಇಲ್ಲ ನಮ್ಮ ಒಳಗಡೆ ಅಂತ ಕೇಳ್ತಾ ಇದ್ದಾರೆ. ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜೆ ತುಂಬಿ, ಮನೆಯೊಳಗೆ ಮನೆಯ ಒಡೆಯ ಇಲ್ಲವೇನೋ ಅಂತೇಳಿ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ. ತನುವಿನೊಳಗೆ ಹುಸಿ ತುಂಬಿ ಅಂದ್ರೆ ಇಲ್ಲಿ ದೇಹ, ನಮ್ಮ ದೇಹ ಮತ್ತು ಮನಸ್ಸು ಎಂಬ ಮನೆಯಲ್ಲಿ ಒಡೆಯನಾದಂತಹ ದೈವಿಕ ಚೈತನ್ಯ ಇದೆಯೇ ಇಲ್ವೇ ಅಂತೇಳಿ ನಾವು ಪರೀಕ್ಷೆ ಮಾಡಬೇಕು. ತನುವಿನೊಳಗೆ ಹುಸಿ ತುಂಬಿ ಅಂದ್ರೆ ತನು ಅಂದ್ರೆ ಶರೀರ, ಶರೀರದೊಳಗಡೆ ಹುಸಿಯನ್ನ ತುಂಬಿಕೊಂಡು ಮನದೊಳಗೆ ವಿಷಯ ತುಂಬಿಕೊಂಡ್ರೆ ಮನೆಯೊಳಗೆ ಮನೆಯೊಡೆಯನಿಲ್ಲ ಕೂಡಲ ಸಂಗಮ ದೇವ. ಅಂದ್ರೆ ಇಲ್ಲಿ ನಮ್ಮ ದೇಹದಲ್ಲಿ ಸುಳ್ಳು, ಮೋಸ, ಅಹಂಕಾರ ತುಂಬಿದ್ರೆ ಮತ್ತು ಮನಸ್ಸಿನಲ್ಲಿ ಪಂಚೇಂದ್ರಿಯಗಳ ವಿಷಯಾಸಕ್ತಿಗಳು, ಆಸೆ, ಕೋಪ, ಲೋಭ ಈ ತುಂಬಿಕೊಂಡಿದ್ರೆ ದೇಹದಲ್ಲಿ ದೇವರ ಸಾಕ್ಷಾತ್ಕಾರ ಅಥವಾ ಅರಿವು ನೆಲೆಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ಕೊನೆಯದಾಗಿ ಇಲ್ಲಿ ನೋಡೋದಾದ್ರೆ ಮುಖ್ಯ ಸಂದೇಶ, ನಮ್ಮ ಅಂತರಂಗ ಮತ್ತು ಬಹಿರಂಗ ಶುದ್ಧಿಯಾಗಿದ್ರೆ ಮಾತ್ರ ದೇವರ ಅನುಭವ ಸಾಧ್ಯ ಅಂತೇಳಿ ಬಸವಣ್ಣನವರು ಇಲ್ಲಿ ಹೇಳಿದ್ದಾರೆ. ಕಸ ತುಂಬಿರೋ ಮನೆಯಲ್ಲಿ ಒಡೆಯ ಇರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗೇನೆ ಇಲ್ಲಿ ದುರ್ಗುಣಗಳಿಂದ ತುಂಬಿದ ದೇಹದಲ್ಲಿ ದೈವತ್ವಕ್ಕೆ ಸ್ಥಾನ ಇರಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಬಸವಣ್ಣವರು ಈ ಪ್ಯಾರದಲ್ಲಿ ಹೇಳಿದ್ದಾರೆ. ಇನ್ನು ಮೂರನೇ ಪ್ಯಾರ, ಎನಿಸು ಕಾಲ ಕಲ್ಲ ನೀರೊಳಗಿರ್ದರೇನು ನೆನೆದು ಮೃದುವಾಗಬಲ್ಲುದೇ. ಅಂದ್ರೆ ಒಂದು ಕಲ್ಲನ್ನು ಎಷ್ಟೇ ಕಾಲ ನೀರಲ್ಲಿ ನೆನೆಸಿಟ್ರು ಅದು ಎಂದಿಗೂ ಕರಗಿ ಮೃದು ಆಗೋದಿಲ್ಲ, ಅದರ ಕಠಿಣ ಸ್ವಭಾವ ಹಾಗೇ ಇರುತ್ತೆ. ಅದೇ ರೀತಿ ಮನಸ್ಸಿನಲ್ಲಿ ದೃಢವಾದ ನಂಬಿಕೆ ಅಥವಾ ನಿಷ್ಠೆ ಇಲ್ಲದೆ ನಾವೆಷ್ಟೇ ಕಾಲ ದೇವರನ್ನ ಪೂಜಿಸಿದ್ರು ಆರಾಧಿಸಿದ್ರು ಯಾವುದೇ ಪ್ರಯೋಜನ ಇಲ್ಲ. ನಮ್ಮ ಮನಸ್ಸಲ್ಲಿ ದೃಢವಾದಂಥ ನಂಬಿಕೆ ಇರಬೇಕು. ಹಾಗೆ ಎನಿಸು ಕಾಲ ನಿಮ್ಮ ಪೂಜಿಸಿ ಏವೆನಯ್ಯ ಮನದಲ್ಲಿ ದೃಢವಿಲ್ಲದನ್ನಕ್ಕ ಅಂತೇಳಿ ಹೇಳ್ತಾ ಇದ್ದಾರೆ. ಇಲ್ಲಿ ನಿಧಾನದ ಕಾಯ್ದಿರ್ದ ಬೆಂತರನಂತೆ ಅದು ವಿಧಿಯನಗಾಯಿತು ಕೂಡಲ ಸಂಗಮ ದೇವ. ಅಂದ್ರೆ ಏಕೆಂದ್ರೆ ಕಲ್ಲಿನಂತೆ ನಮ್ಮ ಮನಸ್ಸು ಕಠಿಣವಾಗಿದ್ರೆ ಭಕ್ತಿಯ ನೀರು ಅದನ್ನ ಮೃದುಗೊಳಿಸೋದಿಲ್ಲ. ಹಾಗಾಗಿ ಇಲ್ಲಿ ಬೆಂತರ ಅಂದ್ರೆ ನಿಧಿಯನ್ನ ಕಾಪಾಡಿಕೊಂಡು ಕುಳಿತುಕೊಳ್ಳುವ ಯಕ್ಷ ಅಥವಾ ಭೂತ, ನಿಧಿ ಕಾಯುತ್ತಲ್ಲ ಭೂತ, ಆ ಭೂತಕ್ಕೆ ಹೋಲಿಕೆ ಮಾಡಿ ಹೇಳ್ತಾ ಇದ್ದಾರೆ ಇಲ್ಲಿ. ಏನೋ ಒಂದು ಕಾದ್ಕೊಂಡಿರುತ್ತಲ್ಲ ಭೂತ, ಭೂತದ ಕೆಲಸ ಮಾಡ್ದಂಗೆ ಆಗತ್ತೆ ನಮ್ಮ ಭಕ್ತಿ. ನಿಧಿಯ ಮೇಲೆ ಕಾಯುತ್ತಾ ಕುಳಿತರು ಅದನ್ನು ಬಳಸುವ ಅನುಭವಿಸುವ ಶಕ್ತಿ ಆ ಬೆಂತರನ್ಗೆ ಇರೋದಿಲ್ಲ. ಆ ಭೂತ ಅಲ್ಲಿ ಇರುತ್ತಷ್ಟೇನೆ, ಆದ್ರೆ ಆ ನಿಧಿಯನ್ನ ಅನುಭವಿಸುವ ಒಂದು ಅವಕಾಶ ಆ ಭೂತಕ್ಕಿರೋದಿಲ್ಲ. ಹಾಗೆ ಇಲ್ಲಿ ಬಾಹ್ಯ ಪೂಜೆ, ಆರಾಧನೆ ಅಥವಾ ಧಾರ್ಮಿಕ ಕ್ರಿಯೆಗಳು ಮುಖ್ಯ ಅಲ್ಲ, ಅವುಗಳ ಹಿಂದೆ ಇರುವ ಮನಸ್ಸಿನ ದೃಢವಾದ ನಂಬಿಕೆ ಅಂದ್ರೆ ನಿಷ್ಠೆ ಮತ್ತು ಏಕಾಗ್ರತೆ ಅನ್ನೋದು ಬಹಳ ಮುಖ್ಯ ಆಗತ್ತೆ ಅಂತೇಳಿ ಹೇಳ್ತಾ ಇದ್ದಾರೆ.
ಆಂತರಿಕ ದೃಢತೆ ಇಲ್ಲದ ಆಚರಣೆಯು ಕಲ್ಲಿನ ಮೇಲೆ ನೀರೆರೆದಂತೆ ಅಥವಾ ನಿಧಿಯನ್ನು ಕಾಪಾಡುವ ಬೆಂತರನಂತೆ ಅದು ನಿರರ್ಥಕವಾಗಿರುತ್ತೆ. ಹಾಗಾಗಿ ಮನಸ್ಸಿನಲ್ಲಿ ದೃಢತೆ ಇರಬೇಕು ದೇವರ ಬಗ್ಗೆ ಮತ್ತೆ ಭಕ್ತಿಯ ಬಗ್ಗೆ ಅನ್ನೋ ಮಾತನ್ನ ಮೂರನೇ ಪ್ಯಾರದಲ್ಲಿ ಹೇಳಿದ್ದಾರೆ. ನಾಲ್ಕನೇ ಪ್ಯಾರ, ಒಲವಿಲ್ಲದ ಪೂಜೆ ನೇಹವಿಲ್ಲದ ಮಾಟ, ಆ ಪೂಜೆಯು ಆ ಮಾಟವು ಚಿತ್ರದ ರೂಹು ಕಾಣಿರಣ್ಣ. ಅಂದ್ರೆ ಇಲ್ಲಿ ಪ್ರೀತಿ ಇಲ್ಲದೆ ಮಾಡುವಂತ ಪೂಜೆ ಅಥವಾ ನೇಮ, ಇಲ್ಲಿ ಎಲ್ಲವೂ ಕೂಡ ಯಾವುದೇ ಧಾರ್ಮಿಕ ಕ್ರಿಯೆ ಯಾವುದೇ ಆಗಲಿ ಗೋಡೆಯ ಮೇಲೆ ಬರೆದ ಚಿತ್ರದ ಗೊಂಬೆ ರೀತಿ ಅದು ಗೋಡೆ ಮೇಲೆ ಬರೆದ ಕಬ್ಬಿನ ಚಿತ್ರದಂತೆ ಕಾಣುತ್ತದೆ. ಗೋಡೆ ಮೇಲಿನ ಸುಂದರವಾದ ಗೊಂಬೆಯನ್ನ ಅಪ್ಪಿಕೊಂಡ್ರೆ, ಮುಟ್ಟಿದ್ರೆ ನಿಜವಾದ ಪ್ರೀತಿಯ ಸುಖ ಆನಂದ ಸಿಗೋದಿಲ್ಲ. ಚಿತ್ರದ ಕಬ್ಬು ಕಾಣಿರಣ್ಣ, ಅಪ್ಪಿದರೆ ಸುಖವಿಲ್ಲ, ಮೇಲಿದರೆ ರುಚಿ ಇಲ್ಲ, ಕೂಡಲ ಸಂಗಮ ದೇವ. ಅಂದ್ರೆ ಇಲ್ಲಿ ಪ್ರೀತಿ ಇಲ್ಲದೆ ಮಾಡುವ ಪೂಜೆ, ಯಾವುದೇ ರೀತಿಯಲ್ಲೂ ಭಕ್ತಿ ಇಲ್ಲದೆ ಮಾಡುವ ಪೂಜೆ ಇಲ್ಲಿ ನಿಜಕ್ಕೂ ಕೂಡ ತೋರಿಕೆಯ ಭಕ್ತಿನಲ್ಲಿ ಯಾವುದೇ ರುಚಿ ಇರೋದಿಲ್ಲ. ಒಳಗೆ ಸತ್ಯ ಇಲ್ಲದೆ ಮಾಡುವಂತಹ ಭಕ್ತಿ ನಿಜಕ್ಕೂ ಕೂಡ ವ್ಯರ್ಥ ಅನ್ನೋ ಮಾತನ್ನ ಹೇಳ್ತಾರೆ. ದೇವರಿಗೆ ಇದು ಸ್ವೀಕಾರಕ್ಕೆ ಅರ್ಹವಾಗಿರುವಂಥ ಭಕ್ತಿ ಅಲ್ಲ, ತೋರಿಕೆಯ ಭಕ್ತಿ ಅನ್ನೋ ಮಾತನ್ನ ಬಸವಣ್ಣ ಈ ಒಂದು ಪ್ಯಾರದಲ್ಲಿ ಹೇಳ್ತಾರೆ. ಆಮೇಲೆ ಮುಂದಿನ ಪ್ಯಾರದಲ್ಲಿ, ತನಗೆ ಮುನಿದವರಿಗೆ ತಾ ಮುನಿಯಲೇಕಯ್ಯ, ತನಗಾದ ಆಗೇನು ಅವರಿಗಾದ ಚೇಗೇನು. ಅಂದ್ರೆ ನಮ್ಮ ಮೇಲೆ ಕೋಪ ಮಾಡ್ಕೊಂಡಿರೋಂಥವ್ರನ್ನ ನಾವು ಅವ್ರ ವಿರುದ್ಧವಾಗಿ ಮತ್ತೆ ಕೋಪ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಏನು ಪ್ರಯೋಜನ ಆಗತ್ತೆ? ಒಬ್ರು ಕೋಪ ಮಾಡ್ಕೊಂಡ್ರು, ಅದಕ್ಕೆ ನಾವು ಮತ್ತೆ ವಾಪಸ್ ಅವ್ರ ಮೇಲೆ ಕೋಪ ಮಾಡ್ಕೊಳ್ಳೋದ್ರಿಂದ ನಮಗೆ ಲಾಭ ಇಲ್ಲ. ಹಾಗಾಗಿ ಇಲ್ಲಿ ಹೇಳ್ತಾ ಇದ್ದಾರೆ, ತನಗಾದ ಆಗೇನು ಅವರಿಗಾದ ಚೇಗೇನು, ಅವ್ರಿಗೂ ಪ್ರಯೋಜನ ಇಲ್ಲ, ನಮಗೂ ಪ್ರಯೋಜನ ಇಲ್ಲ. ಹಾಗಾಗಿ ಇಲ್ಲಿ ತನುವಿನ ಕೋಪ ತನ್ನ ಹಿರಿತನದ ಕೇಡು. ಅಂದ್ರೆ ನಮ್ಮ ಶರೀರದ ನಾವು ಮಾಡಿಕೊಳ್ಳುವಂಥ ಕೋಪ ನಮ್ಮ ದೊಡ್ಡತನವನ್ನ ಕೆಳ ಹಂತಕ್ಕೆ ಇಳಿಸ್ಬಿಡುತ್ತೆ, ನಮ್ಮನ್ನು ಕೆಟ್ಟವರಾಗಿ ಮಾಡ್ಬಿಡುತ್ತೆ ಅನ್ನುವ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಮನದ ಕೋಪ ತನ್ನ ಹಿನ ಕೇಡು. ಅಂದ್ರೆ ಇಲ್ಲಿ ಪ್ರತಿಕಾರದ ಕೋಪದಿಂದ ಯಾರಿಗೂ ಯಾವ ಪ್ರಯೋಜನನೂ ಇಲ್ಲ, ಅದು ಸಂಪೂರ್ಣ ನಿರರ್ಥಕ ಮತ್ತು ಹಾನಿಕಾರಕ ಅಂತ ಹೇಳ್ತಾ ಇದ್ದಾರೆ. ಹೊರಗೆ ಪ್ರದರ್ಶಿಸುವ ಕೋಪ, ದೈಹಿಕ ಪ್ರತಿಕ್ರಿಯೆಗಳು ನಮ್ಮ ವ್ಯಕ್ತಿತ್ವದ ಘನತೆ ಮತ್ತು ಸಮಾಜದಲ್ಲಿನ ಗೌರವವನ್ನ ನಾಶ ಮಾಡ್ತವೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಒಂದು ಮನೆ ಒಳಗಡೆ ಹೊತ್ತಿಕೊಂಡ ಬೆಂಕಿ ಮೊದಲು ತನ್ನ ಮನೆಯನ್ನೇ ಸಂಪೂರ್ಣವಾಗಿ ಸುಟ್ಟು ಹಾಳು ಮಾಡ್ತದೆ, ನಂತರವೇ ಅದು ನೆರೆಮನೆಯನ್ನ ಸುಡೋದಕ್ಕೆ ಪ್ರಯತ್ನ ಮಾಡುತ್ತೆ ಅನ್ನೋ ಮಾತನ್ನ ಹೇಳ್ತಾರೆ. ನೋಡಿ, ಇಲ್ಲಿ ಮನೆಯೊಳಗಡೆ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡೋದು ಕೂಡಲ ಸಂಗಮ ದೇವ. ನಮ್ಮನ್ನ ಮೊದಲು ನಾಶ ಮಾಡುತ್ತೆ, ಆಮೇಲೆ ಅಕ್ಕಪಕ್ಕದವ್ರಿಗೆ ಅದು ನಾಶಕ್ಕೆ ಮುಂದಾಗುವಂಥದ್ದು ಅನ್ನೋ ಮಾತನ್ನ ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಇದು ತುಂಬಾ ಅದ್ಭುತವಾದಂಥ ವಚನ ವಿದ್ಯಾರ್ಥಿಗಳ, ತುಂಬಾ ಚೆನ್ನಾಗಿ ನಮ್ಗೆಲ್ರಿಗೂ ಬೇಕಾಗಿರುವಂಥ ವಚನ.
ಇದಾದ್ಮೇಲೆ ಇಷ್ಟು ನಿಮ್ಮ ಈ ಒಂದು ಬಸವಣ್ಣನವರ ವಚನಗಳಿಗೆ ಸಂಬಂಧಪಟ್ಟಂತ ವಿಚಾರಗಳು. ಈಗ ಪ್ರಶ್ನೆ ಉತ್ತರಗಳನ್ನ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಒಳಗು ಹೊರಗು ಒಂದಾಗದವರ ಬಗ್ಗೆ ಬಸವಣ್ಣನವರ ಅಭಿಪ್ರಾಯ ಏನು ಅಂತ ಪ್ರಶ್ನೆ ಇದೆ. ಒಳಗೆ ಹೊರಗೆ ಒಂದಾಗದವರು, ಒಳಗೆ ಹೊರಗೆ ಒಂದಾಗದವರು ಅಂದ್ರೆ ನುಡಿಯಲ್ಲೂ ನಡೆಯಲ್ಲೂ ಒಂದಾಗದೇ ಇರೋರು ಅಂತ ಅರ್ಥ. ಅಂದ್ರೆ ಇಲ್ಲಿ ವ್ಯರ್ಥ ಆಚರಣೆ. ಈ ವಚನದಲ್ಲಿ ಸಗಣಿಯಿಂದ ಮಾಡಿದ ಗಣಪತಿ ಮೂರ್ತಿಗೆ ಸಂಪಿಗೆ ಹೂಗಳನ್ನ ಇಟ್ಟು ಪೂಜೆ ಮಾಡಿದ್ರು ಕೂಡ ಅದರ ಸಗಣಿಯ ವಾಸನೆ ಬಿಡೋದಿಲ್ಲ. ಅದೇ ರೀತಿ ಕೆಟ್ಟ ಸ್ವಭಾವದ ಮನುಷ್ಯನಿಗೆ ಶಿವದೀಕ್ಷೆ ಕೊಟ್ಟರು ಅವನು ತನ್ನ ಕೆಟ್ಟತನನ ಬಿಟ್ಟು ಸದ್ಭಕ್ತ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಈ ಒಂದು ಉತ್ತರದಲ್ಲಿ ನಾವು ಗಮನಿಸಬಹುದು. ಆಮೇಲೆ ಎರಡನೇ ಪ್ರಶ್ನೆ, ಸದ್ಭಕ್ತನಾಗುವ ಬಗೆ ಬಸವಣ್ಣನ ವಚನಗಳಲ್ಲಿ ಹೇಗೆ ನಿರೂಪಿತವಾಗಿದೆ? ಅಂದ್ರೆ ಸದ್ಭಕ್ತ ಆಗ್ಬೇಕು ಅಂದ್ರೆ ಹೇಗೆ? ಸದ್ಭಕ್ತನಾಗ್ಲಿಕ್ಕೆ ಕೇವಲ ದೀಕ್ಷೆ ಮತ್ತು ಪೂಜೆ ಸಾಕಾಗೋದಿಲ್ಲ, ಆಂತರಿಕ ಪರಿವರ್ತನೆ, ಅರಿವು ಮತ್ತು ನಿಜವಾದ ನಿಷ್ಠೆ ಇರಬೇಕು ಅಂತೇಳಿ ಬಸವಣ್ಣನವರು ಹೇಳ್ತಾ ಇದ್ದಾರೆ. ಅಷ್ಟು ಇದು ಎರಡನೇದಕ್ಕೆ ಸಂಬಂಧಪಟ್ಟಂತೆ ಪಾಯಿಂಟ್ಸ್ ಕೊಟ್ಟಿದ್ದೀವಿ. ವಿಷಯ ಆಸಕ್ತಿಯ ತ್ಯಾಗ, ಮನಸ್ಸಿನ ದೃಢತೆ, ಪ್ರೀತಿ ಮತ್ತು ಸತ್ಯ, ಪ್ರೀತಿಯಿಂದ ಮಾಡುವಂಥ ಪೂಜೆ. ಮೂರನೇ ಪ್ರಶ್ನೆ, ಭಕ್ತಿ ಶ್ರದ್ಧೆಗಳಿಲ್ಲದ ಶಿವಾರಾಧನೆ ವ್ಯರ್ಥ. ಈ ಮಾತನ್ನು ಬಸವಣ್ಣನವರ ವಚನಗಳ ಹಿನ್ನೆಲೆಯಲ್ಲಿ ಸ್ಪಷ್ಟಪಡಿಸಿ ಅಂತಿದೆ. ಒಲವಿಲ್ಲದ ಪೂಜೆ, ನೇಹವಿಲ್ಲದ ಮಾಟ, ಈ ಪೂಜೆಯು ಆ ಮಾಟವು ಚಿತ್ರದ ರೂಹ ಕಾಣಿರಣ್ಣ. ಅಂದ್ರೆ ಇಲ್ಲಿ ಪ್ರೀತಿ ಮತ್ತು ವಾತ್ಸಲ್ಯ ಇಲ್ಲದೆ ಮಾಡುವಂತಹ ಪೂಜೆ ಒಂದು ಚಿತ್ರದ ಗೊಂಬೆಯಂತೆ. ಅದ್ರಲ್ಲಿ ಜೀವ ಇರಲ್ಲ, ಅದ್ರಲ್ಲಿ ಸುಖ ಇರಲ್ಲ, ಅದ್ರಲ್ಲಿ ರುಚಿ ಇರಲ್ಲ, ಏನೂ ಇಲ್ಲ. ಅಂತಹ ಒಂದು ಪೂಜೆ ನಿಷ್ಪ್ರಯೋಜಕ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಭಕ್ತಿ ಮತ್ತು ಶ್ರದ್ಧೆಯಿಂದ ನಾವು ಪೂಜೆ ಮಾಡಬೇಕು ಅನ್ನುವಂತಹ ವಿಚಾರಗಳನ್ನ ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅದು ಉತ್ತರ ಗಮನಿಸ್ಕೊಳ್ಳಿ. ನಾಲ್ಕನೇ ಪ್ರಶ್ನೆ, ಶಿವಶರಣರಲ್ಲಿ ಇರಬೇಕಾದ ಗುಣ ಸ್ವಭಾವಗಳನ್ನು ಕುರಿತು ಬರೆಯಿರಿ. ಮನಃಶುದ್ಧಿ ಮತ್ತೆ ಅರಿವು ಇರಬೇಕು, ನಿಜ ಮತ್ತು ನಿಷ್ಠತೆ ಇರಬೇಕು, ಕೋಪರಹಿತವಾಗಿರುವಂತಹ ಸ್ವಭಾವ ಇರಬೇಕು, ಆಲಿಪ್ತತೆ ಇರಬೇಕು. ಇಲ್ಲಿ ಕೇವಲ ಬಾಹ್ಯ ಆಚರಣೆಗಳಲ್ಲಿ ತೊಡಕೋಬಾರ್ದು ಅನ್ನೋ ಮಾತುಗಳನ್ನ ನಾಲ್ಕನೇದಕ್ಕೆ ಉತ್ತರವಾಗಿ ನೋಡ್ಬೋದು. ಐದನೇ ಪ್ರಶ್ನೆಗೆ, ಮನಃಶುದ್ಧಿ ಇಲ್ಲದವರ ಬಗೆಗೆ ಬಸವಣ್ಣನವರ ನಿಲುವೇನು? ಮನಸ್ಸು ಶುದ್ಧಿ ಪಾಳು ಮನೆಗೆ ಹೋಲಿಕೆ ಮಾಡಿದ್ದಾರೆ ಇಲ್ಲಿ. ಮನಸ್ಸು ಶುದ್ಧಿ ಇಲ್ಲದೆ ಇರೋರ್ನ ನಿಷ್ಪ್ರಯೋಜಕ ಆಚರಣೆಗೆ ಹೋಲಿಕೆ ಮಾಡಿದ್ದಾರೆ, ಸಗಣಿಯ ಬೆನಕಂಗೆ. ಫಲವಿಲ್ಲದ ಕ್ರಿಯೆಗೆ ಅಂದ್ರೆ ಒಲವಿಲ್ಲದ ಪೂಜೆ, ಆಮೇಲೆ ಕೋಪದ ಅಪಾಯ, ತನುವಿನ ಕೋಪ, ಅಲ್ಲೆಲ್ಲ ಕೂಡ ಇಲ್ಲಿ ಮನಃಶುದ್ಧವಿಲ್ಲದವರ ಬಗ್ಗೆ ಬಸವಣ್ಣನವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇಷ್ಟು ನಿಮ್ಮ ಈ ಒಂದು ಬಸವಣ್ಣನವರ ವಚನಗಳಿಗೆ ಸಂಬಂಧಪಟ್ಟಂತಹ ಒಂದು ವಿಚಾರಗಳು. ಇದರಲ್ಲಿ ನಮಗೆ ಬಸವಣ್ಣನವರ ಪರಿಚಯ ಹಾಗೆ ವಚನಗಳ ವಿಶ್ಲೇಷಣೆ, ಆನಂತರ ಪ್ರಶ್ನೋತ್ತರಗಳನ್ನು ಕೊಟ್ಟಿದ್ದೀವಿ. ನಮ್ಮ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ FIRST BUTTON YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ಇಂಥದ್ದೇ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.